ನೇಗಿಲ ಹಿಡಿದ ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನು ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಏ, ಏ. ಲೋಕದೊಳೆನೆ ನಡೆಯುತ್ತಲಿರಲಿ ತನ್ನೀ ಕಾರ್ಯವ ಬಿಡನೆಂದು. ರಾಜ್ಯಗಳು ದಿಸಲಿ ರಾಜ್ಯಗಳಲ್ಲಿ ಅಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು. ರಾಜ್ಯಗಳು ದಿಸಲಿ ರಾಜ್ಯಗಳಲ್ಲಿ ಅಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಕಿತ್ತುಳುವುದನವ ಬಿಡುವುದೇ ಇಲ್ಲ, ಕಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ನೀರಲಕೋಡಿ ನಾಶಿ ಸಾಲಿ ತೋಟದಲ್ಲಿ ಗ್ರಾಮದಲ್ಲಿ ಸುಮಾರು ಎಲ್ಲ ಸಾವಿರ ಐದುನೂರು ಟನ್ನು ನೂರಾರು ಟನ್ ಬೆಳಿತಕ್ಕಂಥ ಎಲ್ಲ ಕಬ್ಬು ಬೆಳೆಗಾರ ಸೇರಿದೀವಿ. ಇದೇ ಬರ್ತಕ್ಕಂಥ ನಾಳೆ ಗುರುವಾರ ದಿನ ಮೂವತ್ತನೇ ತಾರೀಕು ಏನು ಗುರ್ಲಾಪುರ ಸರ್ಕಲ್ ಅನ್ನ ಬಂದ್ ಮಾಡಿ ಕಬ್ಬಿನ ಬೆಲೆ ನಿಗದಿಗೋಸ್ಕರ ಇವತ್ತ ಲಕ್ಷಾಂತರ ಸಂಖ್ಯೆಯಲ್ಲಿ ರೈತರು ಸೇರ್ಬೇಕಾಗೈತಿ. ಇವತ್ತು ನೀರಲ್ಕೋಡಿಯಲ್ಲಿ ಕೂಡ ನಾವೆಲ್ಲ ಸಾವಿರಾರು ಸಂಖ್ಯೆ ಒಳಗ ತನು ಮನ ದಿಂದ್ರೆ ಎಲ್ಲಾ ರೀತಿಯಿಂದ ನಾವು ಇವತ್ತ ಹೋರಾಟಕ್ಕೆ ಸಿದ್ಧದು. ಅದಕ್ಕಾಗಿ ನಮಗೆ ಬೆಲೆ ಹೆಚ್ಚಾಗಬೇಕಾಗೈತಿ, ಬೆಲೆ ನಿಗದಿ ಆಗಲೇಬೇಕು ಅನ್ನುವಂಥದಕ್ಕ ಹೋರಾಟಕ್ಕೆ ಇವತ್ತೆಲ್ಲರೂ ಭಾಗವಹಿಸತ್ತಾರು. ದಯವಿಟ್ಟ ಕಾರ್ಖಾನೆ ಮಾಲೀಕರು ಕೂಡ ತಕ್ಷಣ ಎಚ್ಚೊತ್ತು ತಾವು ಕೂಡ ಬಂದ ಮೂವತ್ತನೇ ತಾರೀಕ ಕಬ್ಬಿನ ಬಿಲ್ಲನ್ನ ತಾವು ಘೋಷಣೆ ಮಾಡಬೇಕು. ಈಗಾಗಲೇ ಮಹಾರಾಷ್ಟ್ರದಾಗ ಮೂರ್ ಸಾವಿರದ ನಾಲ್ಕುನೂರ ಐವತ್ತು ಕೊಯ್ಯತ್ತಾರು. ಇವತ್ತು ಡಾಲ್ಮಿಯಾ ಕಂಪನಿಯವರು ಬಂದು ಮೂರ್ ಸಾವಿರದ ಆರ್ನೂರು ರೂಪಾಯಿ ಒಂದು ಟನ್ನಿಗೆ ಕರ್ನಾಟಕದ ಒಯ್ತು ಅಂತೇಳಿ ಗಂಟು ಬಿದ್ದಾರ. ತಾವು ಪುಣ್ಯಾತ್ಮಗಳ ಬರೀ ಲೇಟ್ ಮಾಡಬೇಡ್ರಿ, ರೈತರನ್ನ ದಿಕ್ ತಪ್ಪಿಸ್ತಕ್ಕಂಥದ್ದು ಆಗ್ಬಾರ್ದು. ಯಾಕಂದ್ರೆ ತಕ್ಷಣ ತಾವು ಕೂಡ ಘೋಷಣೆಯನ್ನ ಇವತ್ತ ಬಿಲ್ ಮಾಡ್ಲೇಬೇಕು ಅನ್ನುವಂಥದನ್ನ ಕಾರ್ಖಾನೆ ಮಾಲೀಕರು ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ರಾಜ್ಯ ಸರ್ಕಾರ ಕೂಡ, ಜಿಲ್ಲಾಧಿಕಾರಿ ಕೂಡ ಇದನ್ನ ಗಮನ ಹರಿಸ್ಕೊಂಡು ಜಿಲ್ಲಾಡಳಿತ ಕೂಡ ಜವಾಬ್ದಾರಿ ಹೊತ್ತ ತಕ್ಷಣ ಒಂದು ಸಭೆ ಮಾಡಿ ಬೆಲೆ ನಿಗದಿ ಮಾಡಿ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಬೇಕು ಅನ್ನುವಂಥದ ಇವತ್ತ ಕರ್ನಾಟಕ ರಾಜ್ಯ ರೈತ ಸಂಘ ಕಬ್ಬು ಬೆಳೆಗಾರರು ಒತ್ತಾಯ ಮಾಡ್ತದ. ದಯವಿಟ್ಟ ಎಲ್ಲಾ ರೈತ ಬಂಧುಗಳು ತಾವ ನಾಳೆ ಮೂವತ್ತನೇ ತಾರೀಕು ಗುರ್ಲಾಪುರಕ್ಕ ಸರಿಯಾಗಿ ಗುರುವಾರ ದಿವಸ ಹನ್ನೊಂದು ಗಂಟೆಕ್ಕ ತಾವೆಲ್ಲರೂ ತಪ್ಪದೆ ಪಕ್ಷಾತೀತವಾಗಿ ಭಾಗವಹಿಸ್ರಿ. ಸಾವಿರ ಟನ್ದವ್ರು ಕಡ್ಡಾಯವಾಗಿ ತಮ್ಮ ಗ್ಯಾಂಗ್ದವರ ಮತ್ತು ತಮ್ಮ ಇರ್ತಕ್ಕಂಥ ಎಲ್ಲಾ ಸಿಬ್ಬಂದಿಗಳನ್ನ ಎಲ್ಲರನ್ನೂ ಕರ್ಕೊಂಡ ತಾವು ಲಕ್ಷಾಂತರ ಸಂಖ್ಯೆ ಒಳಗೆ ಬಂದ ಈ ಕಾರ್ಯಕ್ರಮವನ್ನ ಯಶಸ್ವಿ, ಇದು ಕಬ್ಬು ಬೆಳೆಗಾರರ ಯಶಸ್ವಿ, ಇದು ರೈತ ಸಂಘ ವೈಯಕ್ತಿಕ ಮತ್ತೊಂದು ಪಕ್ಷದ ಯಶಸ್ವಿ ಅಲ್ಲ, ಕಬ್ಬು ಬೆಳೆಗಾರರಿಗೆ ಒಂದು ಯಶಸ್ವಿ ಸಿಗ್ತಕ್ಕಂಥ ಶಕ್ತಿ ಆಗ್ಬೇಕಾಗೈತಿ. ಆ ಶಕ್ತಿಗೆ ತಾವೆಲ್ಲರೂ ಪಕ್ಷಾತೀತವಾಗಿ ಭಾಗವಹಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬಿನ ಬೆಲೆ ನಿಗದಿ, ಕಬ್ಬಿನ ಬೆಲೆ ನಿಗದಿ.
ಆಯ್ತು, ಬರೋ.